ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ ಸರ್.
ಇದೊಂದು TATA Ace ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಏಳು ಮಾಡಲ್ ಸರ್, ಎರಡು ಸಾವಿರದ ಏಳು.
ಓನರು?
ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಅದು ಎಂಟು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಗಾ ಹ್ಞೂ ಇವ ನಿನ್ನೆ ಮೊನ್ನೆ ಮೂರು ದಿವಸ ಆಯ್ತು ಡಾಕ್ಯುಮೆಂಟ್ ರೆಡಿ ರೆಡಿ ಮಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಹೊಸ ಇಂಜಿನ್ ಹಾಕಿದ್ದೀನಿ, ಮೂವತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ
ಹೊಸ ಇಂಜಿನ್ ಹಾಕಿದ್ಮೇಲೆ ನಲ್ವ ಐವತ್ತೊಂದು ಸಾವಿರ ಓಡಿದೆ ಸರ್.
ಹೊಸ ಇಂಜಿನ್ ಹಾಕ್ಸಿದ್ದೀರಾ?
ಹೊಸ ಇಂಜಿನ್ ಹಾಕ್ಸಿದ್ದೀನಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ತೊಟ್ಟಿ, ಗಾಡಿ ಎಲ್ಲ ಓಕೆ ಇದೆ ಸರ್, ಏನೂ ಖರ್ಚಿಲ್ಲ.
ಟೈರ್ಗಳನ್ನು?
ಟೈರ್ಗಳು ಹಿಂದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹ್ಞೂ
ಮುಂದೆ ಒಂದು ನಲ್ವತ್ತು ಪರ್ಸೆಂಟ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತೂ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಹ್ಞೂ, ಎಫ್ ಸಿ ಮಾಡೋಕೆ ಪೇಂಟ್ ಗಿಂಟ್ ಎಲ್ಲ ಮಾಡಿಸಿದ್ದೀನಿ.
ಹ್ಞೂ
ಹೊಸ ತೊಟ್ಟಿ.
ಹಾಂ
ಹೊಸ ಇಂಜಿನು, ಹೊಸ ತೊಟ್ಟಿ.
ಇವಾಗ ಗಾಡಿ ಇರೋ ಲೊಕೇಶನ್?
ಸರ್, ಇದು ಯಲಹಂಕ ಅಂತ ಸರ್.
ಯಲಹಂಕ.
ಯಲಹಂಕ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ಒಂದು ಮೂವತ್ತೈದು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತೈದು.
ಹೌದು sir, insurance insurance F C ಎಲ್ಲ ರನ್ನಿಂಗ್ ಇದೆ.
ಹ್ಞೂ
ಹೊಸ ಇಂಜಿನ್ ಹಾಕಿದ್ದೀನಿ, ಹೊಸ ತೊಟ್ಟಿ ಹೊಸ ತೊಟ್ಟಿ ಹಾಕಿದ್ದೀನಿ.
ಒಂದು ಫೈನಲ್ ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಸರ್, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡೋಣ ಸರ್.
ಒಂದು ಮೂವತ್ತು?
ಹಾಂ.
ಒಂದು ಮೂವತ್ತು ಫೈನಲಾ?
ಹೌದು ಸರ್.
ಎರಡು ಸಾವಿರದ ಎಷ್ಟು, ಎಂಟಾ?
ಎರಡು ಸಾವಿರದ ಏಳು ಸರ್.
ಎರಡು ಸಾವಿರದ ಏಳು, ಎಂಟು ಓನರು.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಸರ್?
ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ ಸರ್, ಟೈರ್ ಎಲ್ಲ ಚೆನ್ನಾಗಿದೆ, ಸದ್ಯಕ್ಕೆ ಓಡಿಸ್ಕೊಬೋದು.
ಎಷ್ಟು ಕೊಡ್ತಿದೆ ಮೈಲೇಜು?
ಸರ್, ಮೈಲೇಜ್ ಒಂದು ಲೋಕಲ್ ಓಡಿಸಿದ್ರೆ ಒಂದು ಹದಿನಾರು ಕೊಡ್ತದೆ.
ಹ್ಞೂ
ಲಾಂಗ್ ಓಡಿಸಿದ್ರೆ ಒಂದು ಹದಿನೆಂಟು ಕೊಡ್ತದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಸರ್, ಮಾಡೋಣ.
Thank you.
ನನಗೊಂದು ಎಚ್ ಟಿ ಗಾಡಿ ಬೇಕು ಸರ್, ಹದಿನಾಲ್ಕು ಹದಿನೈದು ಮಾಡಲು.
ಓಕೆ, ಬಂದರೆ ಫೋನ್ ಮಾಡ್ತೀವಿ.
ಹಾಂ, ಆಯ್ತು ಸರ್, ಆಯ್ತು ಸರ್.